ಅಮ್ಮ ಅಮ್ಮ, ಏ ಎಲ್ಲರೂ ಹೊಡ್ಕೊ ಹಿಂಗೆ ಮಾಡಿದ್ರಿ ನೀವು ಫಸ್ಟ್ ಟೈಮ್ ಅಲ್ವಾ?
ಯಾವ್ದು ಆರ್ಸಕ್ಕೆ ಬರ್ತಾರ ನಂಗೆ.
ಆಮೇಲೆ ಎತ್ತಗಾರ ಹೋಗಿ ಚರಂಡಿ ಬಿದ್ದೋಗ್ಬಿಟ್ರೆ ಏನು ಗತಿ? ಆಮೇಲೆ ಎಲ್ಲರೂ ಕಾಣ್ದಿರೋ ಜಾಗಕ್ಕೆ ಹೋಗ್ಬಿಟ್ರೆ.
ನಾನು ಕೈ ಮೇಲೆ ಇಟ್ಕೊಂಡೆ ಆಡ್ತೀನಿ.
ಏ ಆದ್ರೂ ಹೋಗ್ಬಿಡ್ತದೆ, ಎಲ್ಲಾರ ಬಿದ್ದು ಬಿದ್ದು ಹೊಡೆದೋಗ್ಬಿಟ್ರೆ. ಎಲ್ಲಿ ಆಫ್ ಆಫ್ ಮಾಡ್ಬೋದು ಇಲ್ಲೇನೆ?
ಒಡ ಇಲ್ಲ, ಆಡ ಆಫ್ ಮಾಡ್ತೀನಿ ನಾನು.
ಎಷ್ಟು ಗಾಳಿ ಗೊತ್ತಾಯ್ತು. ಏಯ್ ಆನ್ ಮಾಡ್ಬಿಟ್ಟೆ, ಆಫ್ ಮಾಡು. ಹುಷಾರ್, ನಿನ್ ಕೈ ಎಗರ್ಕೊಂಡು ಹೋಗ್ಬಿಟ್ಟತ್ತು.
ಇದು ಬಿಡು.
ಬಿಡಮ್ಮ, ಚೆನ್ನಾಗೈತೆ ಅಲ್ಲ.
ಹ್ಮ್
helicopter ತಂದಿಲ್ಲ ಬಿಡು,
ಅಯ್ಯ
ತಂದಿಲ್ಲ.
Okay challenge. ಕಾಡು
ಯಾ ನೀನು ಹೇಳು, ಯಾಕೆ ಎರಡು ಮೂರು ದಿನಕ್ಕೆ ಫೋನ್ ಆನ್ ಮಾಡಿದ್ಯಾ ಯಾಕೆ ಅಂತ ಹೇಳು, ರೀಸನ್ ಹೇಳು, ರೀಸನ್ ಹೇಳು.
ಏ ತಾಳು, ನಾನು ನಾನು ಏ ನಾನು ನಿನ್ನ ಹತ್ರ ದುಡ್ಡು ಕೇಳಲ್ಲ,
ಫೋನ್ ಕೊಡಿಸ್ದೆ ತಾನೆ ಕಷ್ಟಪಟ್ಟು. ಹೋಗು ಹೋಗು, ನೀನು ಮಾತಾಡ. ದುಡ್ಡು ಕೇಳೋದು ಬೇಡ, ಏನು ಬೇಡ ನನಗೆ, ಅದೆಲ್ಲ ಹೇಳ್ಬೇಡ ನೀನು. ಹುಚ್ಚ ಬೈದ್ಬಿಟ್ಟ ಬಾಯಿಲಿ ನನ್ನ ಮಗನೇ ಮಾಡ್ತೀನಿ. ಏಯ್ ಬಾರ ಇಲ್ಲಿ, ಕರಿಯ ನನ್ನ ಮಗನೇ ಬಾಯಿಲಿ ಬಾ, ನೀನು ಮಾಡ್ತೀನಿ ಬಾ. ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇವತ್ತು ನೂರ ಎರಡನೇ ದಿನದ vlog. ಗಬ್ಬು ನನ್ನ ಮಗನೇ ಬಾಯಿಲಿ, ಥೂ ನನ್ನ ಮಗ ಹುಚ್ಚ ಬೈದ್ಬಿಟ್ಟ ಬಾಯಿಲಿ ನನ್ನ ಮಗನೇ ಮಾಡ್ತೀನಿ. ಏಯ್ ಬಾರ ಇಲ್ಲಿ, ಕರಿಯ ನನ್ನ ಮಗನೇ ಬಾಯಿಲಿ ಬಾ, ನೀನು ಮಾಡ್ತೀನಿ ಬಾ. ಇಲ್ಲ, ನಾನು ತಂದಿರೋದು ಅದಕ್ಕೆ ತಿನ್ನೋಣ ಅಂತ.
ಈ ಡೋರ್ ಬಿಟ್ಬಿಟ್ಟು ಈ ಕಡೆ ಗೋಡೆ ಇದೆಯಲ್ಲ, ಇದರಲ್ಲಿ ನಾನು ಒಂದು ಡೋರ್ ಇಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀನಿ. ಸೊ ಆ ಡೋರ್ ಬಂದು ಹಸು ಕಟ್ಟೋಕ್ಕೆ ಅಂತೇಳಿ ಆ ಡೋರಲ್ಲಿ ಓಡಾಡೋ ಥರ ಮಾಡಿ ಈ ಕಡೆ ಒಂದು ಡೋರ್ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅವ್ವನ ಸಮಾಧಿ ಕೂಡ ಈ ಮನೆ ಹಿಂದೆ ಇರೋದು. ಸೊ ಆವಾಗ ಮನೆ ಕಟ್ಟಿರಲಿಲ್ಲ, ನಮ್ಮಮ್ಮನ ಮಣ್ಣು ಮಾಡಿದಾಗ ಬರೀ ಹೊಲ ಇತ್ತು. ಇವಾಗ ರೀಸೆಂಟಾಗಿ ಅಷ್ಟೇ ಮನೆ ಕಟ್ಟಿರೋದು. ಇಲ್ಲೆಲ್ಲ ಕಾಲಿಟ್ಟು ಓಡಾಡಿರೋ ಜಾಗ. ಸೊ ಇವತ್ತು ವೀಲ್ ಚೇರಲ್ಲಿ ಹೋಗ್ತಾ ಇದ್ದೀನಿ ಅಂತ ಒಂದು ಕಡೆ ಫೀಲ್ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಲೈಫ್ ಸ್ಟೈಲು ಚೇಂಜ್ ಆದಾಗ ಮನುಷ್ಯರು ಹೆಂಗೆಲ್ಲ ಬದಲಾಗ್ತಾರಲ್ವ. ಸೊ ಹಂಗೆ ನಮ್ಮದು ಲೈಫ್ ಬದಲಾಗಿದೆ. ನಾವು ಆ ಬದಲಾಗಿರೋ ಜೀವನನ ಸರಿ ದೂಗಿಸ್ಕೊಂಡು ಹೋಗಬೇಕು ಅನ್ನೋದು ಅಷ್ಟೇ. ಇಲ್ಲಿ ನೆಪ ಮಾತ್ರ ಜೀವನ ಅನ್ನೋದು. ಇಲ್ಲಿ ಹಣ ಆಸ್ತಿಗೆ ಬಿಟ್ಟರೆ ಸಂಬಂಧಕ್ಕೆ ಯಾವ ಬೆಲೆನೂ ಇಲ್ಲ. ಅಣ್ಣ ಯಾರೋ, ತಮ್ಮ ಯಾರೋ, ಅಕ್ಕ ಯಾರೋ, ತಂಗಿ ಯಾರೋ, ಅಪ್ಪ ಯಾರೋ. ನಿಜವಾಗ್ಲೂ ಒಂದೊಂದು ಸಾರಿ ಹಣ ಅಂತಸ್ತು ಅಂತ ಬಂದರೆ ಸಂಬಂಧಗಳೆಲ್ಲ ಎಳ್ಳು ನೀರು ಮತ್ತು ಎಲ್ಲ ಸತ್ತಂಗೆ ಆಗ್ಬಿಡುತ್ತೆ. ಸೊ ಇಲ್ಲಿ ಹಣ ಆಸ್ತಿ ಅಷ್ಟು ಇಂಪಾರ್ಟೆಂಟಾ? ಸಾಯೋವಾಗ ಮೈ ಮೇಲೆ ಕೂಡ ಒಂದು ಚೂರು ಬಟ್ಟೆ ಬಿಡಲ್ಲ. ಅಂಥದ್ರಲ್ಲೂ ನಂದು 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 ಸಂಪಾದನೆ ಮಾಡಬೇಕು, ಒಬ್ರ ಹತ್ರ ಹಣ ಇದು ಮಾಡಬೇಕು, ಒಬ್ರಿಗೆ ಮೋಸ ಮಾಡಬೇಕು. ಹೆಂಗೆಲ್ಲ ಮನುಷ್ಯ ಒಂದೊಂದು ಟೈಮ್ಗೆ ಚೇಂಜ್ ಆಗ್ಬಿಡ್ತಾನಲ್ವ.
ಬಾ. ಈ
ನಾನು helicopter ಬೇಕು.
helicopter ಕೊಡಲ್ಲ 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 ಕೊಡಲ್ಲ.
ಯಾಕೆ?
ಎಲ್ಲೈತೆ helicopter?
ಎಲ್ಲ
helicopter ಏನು ಕೊಡಕ್ಕೆ ಬಂದಿದ್ದೀನಿ ನಾನು ನಿನಗೆ? ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಕಡೆ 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 ಕಡೆ.
ಕಾಡು
ಯಾರು ನೀನು ಹೇಳು, ಯಾಕೆ ಎರಡು ಮೂರು ದಿನಕ್ಕೆ ಫೋನ್ ಹಾಳು ಮಾಡಿದ್ಯಾ ಯಾಕೆ ಅಂತ ಹೇಳು, ರೀಸನ್ ಹೇಳು, ರೀಸನ್ ಹೇಳು.
ಏ ತಾಳು, ನಾನು ನಾನು ಏ ನಾನು ನಿನ್ನ ಹತ್ರ ದುಡ್ಡು ಕೇಳಲ್ಲ,
ಫೋನ್ ಕೊಡಿಸ್ದೆ ತಾನೆ ಕಷ್ಟಪಟ್ಟು. ಹೋಗು ಹೋಗು, ನೀನು ಮಾತಾಡ, ದುಡ್ಡು ಕೇಳೋದು ಬೇಡ, ಏನು ಬೇಡ ನನಗೆ, ಅದೆಲ್ಲ ಹೇಳ್ಬೇಡ ನೀನು. ಬಾಯ್ ಬಾಯ್ಲಿ. helicopter ತಂದಿಲ್ಲ ಬಿಡು,
ಅಯ್ಯ
ತಂದಿಲ್ಲ.
Okay challenge.
ಹ್ಞೂ, ಅದು ಎತ್ಕೊಂಡು ರೋಡಲ್ಲಿ ಬಿಟ್ಬಿಡು ಬ್ಯಾಗ್ನ.
ಹಾಯ್ ಆಗಿಲ್ಲ, ಇನ್ನು ಹಿಡ್ಕೊಂಡಿಲ್ಲ.
ಬ್ಯಾಗ್ ಎಲ್ಲಿತ್ತು? ಹಾಕಲ್ಲಿ. ಹಾಂ ಹೋಗು.
ಇವಾಗ ಅನ್ಬಾಕ್ಸ್ ಮಾಡಿ ಇವಾಗ ಹಾಕ್ಸ್ಕೊ.
ಅನ್ಬಾಕ್ಸು ಅನ್ಬಾಕ್ಸಿಂಗ್ ಎಲ್ಲ ಮಾಡಕ್ಕೆ ಬಿಡಲ್ಲ, ನಾನು ತೊಗೊಂಡೋಗ್ತೀನಿ ವಾಪಸ್. ಚಾರ್ವಿ ಕೊಟ್ಬಿಡ್ತೀನಿ, ಚಾರ್ವಿ ಕೊಟ್ಬಿಡ್ತೀನಿ.
ಏ ಹಾ ಇಲ್ಲ ಇಲ್ಲ
ನೀನು ಸರಿಯಾಗಿ ನೋಡ್ಕೊಳ್ಳಲ್ಲ, ಮಾಡಲ್ಲ ಏನು ಕೊಡಲ್ಲ ಬಿಡು. ಎಲ್ಲಿಗೆ ಬೈತೆ? ಇಲ್ಲಿಗೆ ಬಾ, ಇಲ್ಲೇ ಮಾಡ್ಬಾ.
ಇಲ್ಲ
ಹ್ಞೂ, ವೀಡಿಯೋದಲ್ಲಿ ತೋರ್ಸೋದು ಬೇಡವಾ? ಅನ್ಬಾಕ್ಸಿಂಗ್ ಮಾಡ್ತಾರದು ನೀನು. ಕೆಳಗಡೆ ಕೂತ್ಕೋ, ಕೂತ್ಕೊಂಡು ಮಾಡು. ಏನೇನು ರಿಪೇರಿ ಮಾಡ್ತಾ ಇದ್ನ? ಆ ಫೋನ್ನೇ ಮೂರು ದಿನಕ್ಕೆ ಬಿಡಲಿಲ್ಲ ನೀನು. ಅಲ್ಲ, ಯಾರು ಫೋನ್ ರಿಪೇರಿ ಮಾಡ್ತಾರೇನಲ್ಲಿ? ಹಾಂ, ಸಾವಿರದ ಮುನ್ನೂರೈವತ್ತು ರೂಪಾಯಿ ಕೊಟ್ಟು ಕೊಡಿಸಿದ್ರೆ ನಿನಗೆ ದುಡ್ಡಿಗೆ ಬೆಲೆ ಬೇಡವಾ ನಿನಗೆ?
ಎಲ್ಲ ಆನ್ ಬಟನ್ ಆನ್ ಬಟನ್ ಎಲ್ಲ ಐತೆ, ಅವು ಇಲ್ಲ ಐತೆ
ಏಯ್, ಕೈ ಹೊಡಿತಾ?
ಇಲ್ಲ.
ಹೇಳಿದ ಮಾತೇನಾರ ಕೇಳ್ತೀಯಾ?
ಏ ಮಮ್ಮಿ ಇದು ನೋಡು, ಪ್ಲಾಸ್ಟಿಕ್ ಇದು.
ಪ್ಲಾಸ್ಟಿಕ್ ಆದ್ರೂ ಆರುತ್ತಾ?
ಹಾ
ಆರ್ಸು.
ಇದು ನಾನು ಮಾಡ್ಬೇಕಲ್ವಾ? ಶೆಲ್ ಹಾಕ್ಬೇಕಿದ್ರು ಒಳಗಡೆಗೆ.
ಅವೆಲ್ಲ ಎತ್ಕೊಂಡೆ ತಾನೆ. ಈ ಪೇಪರ್ಗಳು ಏನು ಮಾಡಿದ್ದು ನಿನಗೆ? ಎತ್ಕೋ.
ಎಲ್ಲ ಇದು ಇದನ್ನ ಹಾಕ್ಬೇಕು,
ಅವೆಲ್ಲ ಕಲೀದು ಯಾವಾಗ ನೀನು? ಸೈಡ್ಗೆ ಎತ್ತಿಡು, ಹಾರ್ಕೊಂಡು ಹೋಗ್ಬಿಡ್ತೈತೆ ನೋಡು.
ಕೊಡ್ಸ್ಕೊ.
ಚಾರ್ಜರ್ ಐತೆ, ಚಾರ್ಜರ್ ಐತೆ ಕಡೆ ಚಾರ್ಜ್ ಮಾಡ್ಕೊಳ್ಳೋದು ಇದು.
ಹ್ಞೂ ಗೊತ್ತು. ಇದಿಲ್ಲ ಅನ್ಕೊಂಡಿರ್ತೀನಿ. ಇದು ಇದಂತ ಬಾ ಶೆಲ್ಲು.
ಶೆಲ್ಲು ಶೆಲ್ ಬಿಟ್ಟಾಕು ನೀನು. ಚಾರ್ಜರ್ ಅದು ಶೆಲ್ಲಲ್ಲ ಇದು. ನೋಡಿಲಿ, ಒಬ್ರು ಆಂಟಿ ಕೊಡ್ಸಿದ್ರಲ್ಲ ನಿನಗೆ, thanks ಹೇಳು ಅವ್ರಿಗೆ.
ಏ thanks.
ಹಂಗೆ ಹೇಳ್ಬಾರ್ದು.
ಏ
ಆಂಟಿ ನನಗೆ ಕ ಕೊಡ್ಸಿದ್ರಲ್ವಾ, ತುಂಬ thanks ಅಂತ ಹೇಳು.
ಆಯ್ತು.
ಹೇಳು ಹೋಗಂಗಾರೆ.
ಅಮ್ಮ ಏ ನಾನು ಒಂದು ರಿಮೋಟ್ ಅಲ್ಲಿಟ್ಟಿದ್ದೀನಿ.
ನೋಡು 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 ನೋಡು, ಹಿಂಗಡ್ತಿ ನೋಡು,
ಇಲ್ಲ ಆರಿಲ್ಲ.
ಇಲ್ಲಿ ನೋಡು, ಹೇಳು ಫಸ್ಟು. ಬಿಡು ಹಂಗಾರೆ, ನಿಂಗೆ ಏನು ಕೊಡ್ಸೋದು ಬೇಡ್ರಿ ಅಂತ ಹೇಳ್ಬಿಡ್ತೀನಿ ನಾನು.
ಆಯ್ತು ಹಾಕೋತೀನಿ ಒಂದೇ.
ಆರುತ್ತಾ?
ಹ್ಞೂ ಹ್ಞೂ ರಿಮೋಟ್ ಅಲ್ಲಿ ಕಂಟ್ರೋಲ್ ಮಾಡೋದು, ಕಂಟ್ರೋಲ್ ಮಾಡೋದು ರಿಮೋಟ್ ಅಲ್ಲಿ ಶೆಲ್ ಹಾಕ್ಬೇಕು.
ಕಂಟ್ರೋಲ್ ಮಾಡು. ಶೆಲ್ ಹಾಕ್ಬೇಕಾ? ಥೂ, ಇದೊಂದು ಕತೆನಾ?
ಹ್ಞೂ ಈಗ ಮೇಲ್ಗಡೆ ಬಂದ್ರೆ ಹಾರ್ಬಿಡ್ತದೆ ಅದು.
ಚಾರ್ಜ್ ಎಲ್ಲ ಹಾಕೋದು ಅದು ಸರಿ.
ಚಾರ್ಜ್ ಇಲ್ಲ ಹಾಕೋದು.
ಓ, ಅಲ್ಲಿ ಹಾಕ್ಬೇಕಾ? ಏನು ಮಾಡಬೇಕು?
ಶೆಲ್ ಕೊಡ್ಸು ಒಂದು
ಶೆಲ್ ಬೇರೆ, ಅದಕ್ಕೆ ಬೇರೆ ಖರ್ಚಾ? ಎಲ್ಲ ಆರ್ಸು. ಶೆಲ್ ಹಾಕ್ಬೇಕು, ತೆಗಿಯದ್ನ ಎಲ್ಲ ಹಾಕ್ಬೇಕಂತ.
ಚಿಕ್ಕ ಶೆಲ್.
ಅಂಗಡಿ ಎಲ್ಲ ಐತೆ,
ಅಂಗಡಿ ಶಾಲೆ ಇಲ್ಲ ಜಾಕ್ ಮಾ ಜಾಕ್ ಕೇಳ್ತೀನಿ ಮನೇಲಿ ಶೆಲ್. ಹ್ಞೂ ಇದು ಅಂದ್ರೆ ಐತೆ ಐತೆ ಹಾಕೊಂಡ್ಬಿಡ್ತೀನಿ ತಾನೆ.
ಶೆಲ್ಲವ ಅಂತ ಕೇಳು, ಹೋಗಿ ಹಾಕಂಬ್ರ. ಸುಮ್ಮನೆ ರಿಮೋಟ್ ಶೆಲ್ಲೇ ನೋಡು ಟ್ರಯಲ್ಗೆ. ನೀನು ಕೇಳಿದ ತಕ್ಷಣ ಆಟ ಸಾಮಾನು ಕೊಡಿಸ್ಬಿಟ್ಟವ್ರಲ್ಲಪ್ಪ.
ಹಾಂ
ನೀನು ಕೇಳಿದ ತಕ್ಷಣ ನಿನ್ನ ವೀಡಿಯೋ ನೋಡೋರು ಕೊಡಿಸ್ಬಿಟ್ಟಿದಾರೆ ಅದು ಇದನ್ನು.
ಹ್ಞೂ ಹೌದಾ?
ಹಾಂ, ತುಮಕೂರವ್ರವರು ಆಂಟಿ.
ಈ ಎಡೆ ಇಟ್ಬಿಟ್ಟು
ಇರು ಇರು,
ಇಲ್ಲಿ ಎಡೆ ಇಟ್ಬಿಟ್ಟೆ.
ಹಾಂ ಮಾಡು
ಆನ್ ಆನ್ ಮಾಡೈತೆ.
ಯಾಕೆ ಹೋಯ್ತಲ್ಲ? ಅಮ್ಮ ಅಮ್ಮ, ಏ ಎಲ್ಲರೂ ಹೊಡ್ಕೊ ಹಿಂಗೆ ಮಾಡಿದ್ರಿ ನೀವು ಫಸ್ಟ್ ಟೈಮ್ ಅಲ್ವಾ?
ಇದು ಯಾವ್ದು ಆರ್ಸಿಕೆ ಬರ್ತಾ ನಂಗೆ.
ಆಮೇಲೆ ಎತ್ತಗಾರ ಹೋಗಿ ಚರಂಡಿಗೆ ಬಿದ್ದೋಗ್ಬಿಟ್ರೆ ಏನು ಗತಿ? ಆಮೇಲೆ ಎಲ್ಲರೂ ಕಾಣ್ದಿರೋ ಜಾಗಕ್ಕೆ ಹೋಗ್ಬಿಟ್ರೆ?
ನಾನು ಕೈ ಮೇಲೆ ಇಟ್ಕೊಂಡೆ ಆರಿಸ್ತೀನಿ.
ಏ ಆದ್ರೂ ಹೋಗ್ಬಿಡ್ತದೆ ಎಲ್ಲಾರ ಬಿದ್ದು ಬಿದ್ದು ಹೊಡೆದೋಗ್ಬಿಟ್ರೆ. ಅರ್ಥ ಆಯ್ತಾ? ಶೆಲ್ ವರ್ಕ್ ಆಯ್ತದ?
ಶೆಲ್ ವರ್ಕ್ ಐತೆ, ಅದು ಲೈಟ್ ಬರ್ತದೆ.
ಮತ್ತೆ ಏನಕ್ಕೆ ನಿಂಗೆ ಮಾಡಕ್ಕೆ ಬರ್ತಾ ಇಲ್ಲ ಅನ್ಸುತ್ತೆ. ಹೆಂಗೆ ಆರ್ಸೋದಂತ ಯೂಟ್ಯೂಬಲ್ಲಿ ನೋಡೋಣ.
ನಂಗೆ ಅಲ್ಲ. ಹ್ಞೂ
ಹುಷಾರ್ ನಿನ್ನ ಕೈ ಕೈ ಹೊಡಿತದೆ. ಅಯ್ಯೋ ಅಯ್ಯೋ ಅಯ್ಯೋ, ಕೈ ಹೊಡಿತದೆ ಕಣೋ.
ನಂಗೆ
ಮತ್ತೆ ಯಾಕೆ ಆರ್ತಾ ಇಲ್ಲ? ಯಾರು ಅಂತ ಹೇಳು. ರಿಮೋಟ್ ಹಿಡ್ಕೊಬಿಟ್ಟು ಆರು ಆರು ಅಂದ್ರೆ ಎಲ್ಲ ಸಾರ್ತದೆ ಹೇಳು.
ಏ ಹೋಗಿ
ಯೂಟ್ಯೂಬ್ ನೋಡೋದಲ್ಲ ಗೊತ್ತಾಯ್ತಲ್ಲ. ಹತ್ರದಿಂದ ಕಂಟ್ರೋಲ್ ಮಾಡ್ಬೇಕು, ಹತ್ರಕ್ಕೆ ಹೋಗು ಕೂತ್ಕೋ, ಅಡಿಗೆ ಕಂಟ್ರೋಲ್ ಮಾಡೀಗ.
ನೋಡು, ಒತ್ತುತ್ತಾ ಇದೀನಿ ಇದನ್ನ.
ಅಲ್ಲಿ ಆನ್ ಮಾಡಿಲ್ಲ ನೀನು,
ಆನ್ ಮಾಡಿದೀನಿ. ಇಲ್ಲಿ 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 ನೋಡ್ದಾ?
ಯಾಕೆ ಹೋಯ್ತಾ ಇಲ್ಲ ಮತ್ತೆ?
ಇಲ್ಲಿ ಇಲ್ಲಿ ಕೊಟ್ಟವ್ರೆ. ಅಪ್ಪಿಗೆ ಹೋಗ್ಬೇಕು ಅಂದ್ರೆ ಅಪ್ಪಿಗೆ ಹೋಗ್ಬೇಕು ಅಂದ್ರೆ ಈ ಕಡೆ ಒತ್ತಬೇಕು ಅಂತ ಈ ಕಡೆನೇ ಒತ್ತುತ್ತಾ ಇದ್ದೀನಿ
ಕೈಲಿ ಹಿಡ್ಕೊಂಡು ಮಾಡು,
ನಾನು. ಹಿಡ್ಕೊಳ್ತೀನಿ.
ನಾನೇ ಕಂಟ್ರೋಲ್ ಮಾಡ್ತೀನಿ ಬಾ, ಕೈಲಿ ಹಿಡ್ಕೊ.
ಕೈ ಬೇಡ ಬೇಡ, ನಿನ್ ಕೈಯ ನಾನು ಮಾಡ್ತೀನಿ ಮಾಡು.
ಏ ಶೆಲ್ ವರ್ಕ್ ಆಯ್ತಲ್ಲ ಅನ್ಸ್ತೈತೆ. ಅಯ್ಯಯ್ಯೋ
ಕೊಡಿ.
ಏನಾಯ್ತು ನೋಡು,
ನಾನು ಕಂಟ್ರೋಲ್ ಸ್ಟ್ರೈಟ್ ಆಗಿರ್ಬೇಕು, ಸ್ಟ್ರೈಟ್.
ನಂಗೆ ಭಯ ಆಯ್ತೈತೆ,
ನೋಡು, ಕಂಟ್ರೋಲ್ ಮಾಡ್ತೀನಿ.
ನಾ ಬಿಟ್ಬಿಡ್ತೀನಿ.
ಹೆಂಗ ಅಷ್ಟೇ ನೀನು ನನ್ನ
ಬಾ ನೀನು ಹಿಡ್ಕೊ, ನಾನು ಆರಿಸ್ತೀನಿ. ಹಿಡ್ಕೊ ನೀನು, ನಾನು ಆರಿಸ್ತೀನಿ ಕೊಡಿ. ಬಿಡು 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 ಅದನ್ನ ಬಿಡು.
ಇವಾಗ ಗೊತ್ತಾಯ್ತು ನಂಗೆ. ಹಿಡ್ಕೊಳ್ಕೊ
ಅಯ್ಯೋ ನನ್ನ ಕೈ ಎಗರಿಸ್ಬಿಡ್ತಾನೆ ಇರಲಿ ಒಂದು ಸ್ವಲ್ಪ.
ನೀನು ಸ್ಟ್ರೈಟ್ ತಾರು
ಬಿಡು ಬಿಡು ಬಿಡು, ಎಗರಿಸು. ಹಂಗೆ ಮಾಡ್ಬಿಡುತ್ತೆ ಕಣೋ ಪೂರ್ವಿ. ಅಯ್ಯೋ ದೇವ್ರೆ,
ಸ್ವಲ್ಪ ತಾರು ಇದನ್ನ ಏನ್ ಮಾಡ್ತೀನಿ ನಾನು ಹಿಡ್ಕೊ.
ಚೂ ಹೋಗತ್ತಾಗೆ.
ನಾನು ಇವಾಗ ಗೊತ್ತಾಯ್ತು ನೀನು ಇದನ್ನ ಹತ್ತುತ್ತಾ ಇದ್ದಾ.
ಹ್ಞೂ ಹ್ಞೂ ರೈಟ್ ಸೈಡ್ ಒತ್ಬೇಕು.
ತಾರು ಆನ್ ಮಾಡ್ಬಿಡ್ತೀನಿ.
ಇವಾಗ ಕೈ ಹೊಡ್ಸ್ಬಿಡಿಯಾ ನೀನು?
ನನ್ನ ಕೈ ಒರ್ಸಲ್ಲ, ನನ್ನ ಕೈಗೆ
ತಲೆಗೆ ಎಗರಿಸ್ಬಿಡಿಯೋ?
ನಿನ್ನ ತಲೆನೇ ಹೋಗಿ ಅದಕ್ಕೆ ಅಂದಿದ್ದು. ನನ್ನ ಕೈಯಲ್ಲಿ ಸ್ಟ್ರೈಟ್ ಮಾಡ್ಕೊ, ಸ್ಟ್ರೈಟ್
ನನ್ನ ತಲೆ ಮೇಲೆ ಎಗರಿಸ್ಬಿಡಿ, ಆಮೇಲೆ ನೀನು ಹೊಡೆದಾಕ್ಬಿಡ್ತೀನಿ ನಿನಗೆ. ಕಂಟ್ರೋಲ್ ಮಾಡು. ಅಯ್ಯೋ ಹೋಯ್ತು ಹೋಯ್ತು, ಬಿದ್ದೋಯ್ತು.
ಕಂಟ್ರೋಲ್ ಮಾಡ್ತಾ ಇದು ನಾನು ಕಂಟ್ರೋಲ್ ಮಾಡಕ್ ಗೊತ್ತಿಲ್ಲ, ಸ್ವಲ್ಪ ಟ್ರಯಲ್ ಮಾಡ್ತೀನಿ.
ಸಾಕು, ಇದಾಗುತ್ತೆ ಕಣೋ. ಆಫ್ ಮಾಡು ಫಸ್ಟು.
ಏ ಮಮ್ಮಿ, ನಿನ್ ಕೈಯಲ್ಲಿ ಇಟ್ಟರು ಏನಾಗಲ್ಲ, ಯಾಕೆಂದ್ರೆ ಇದು ಪ್ಲಾಸ್ಟಿಕ್ಕು.
ಆರು ಹೊಡಿತಾ ಸರಿಯಾಗಿ.
ನನ್ಗೆ ಹೊಡಿಯಲ್ಲ.
ಹ್ಞೂ ನಿನ್ಗೇನು ಹೊಡೆಯಲ್ಲ, ನಂಗೆ ಹೊಡಿತಾಯ್ತಲ್ಲ.
ಇಲ್ಲ ಆಡ್ಸ್ಬಿಟ್ಟೆ.
ಇರು, ಪೂರ್ತಿ ವೀಡಿಯೋ ನೋಡ್ಬಾ ಫಸ್ಟು. ಅಯ್ಯೋ ಅಯ್ಯೋ ಅಯ್ಯೋ, ಬೀಳ್ಸ್ ಬೀಳ್ಸಿ ಹೋಗ್ತದ ಮೇಲೆ ಬೀಳ್ಸ್ಬೇಡ, ನಿಮ್ಮ ಕೈ ಹುಷಾರು.
ಆಯ್ತು,
ಅಯ್ಯೋ ಅಯ್ಯೋ,
ಇದು ಹಿಂಗ್ ಒತ್ತುತ್ತಾ ಇದೆ.
ಹ್ಞೂ ಅಯ್ಯೋ ಕಾರು ಪೂರ್ವಿ ಲೇ ಎತ್ತಗಾರ ಹೋಗ್ಬಿಟ್ಟತ್ತ ಮೇಲೆ.
ಬರೀ ಮೇಲ್ಗಡೆ ಕಾಡ್ತದೆ, ಈ ಕಡೆಗೆ ಈ ಕಡೆಗೆ ಮಾಡಕ್ಕಾಗಲ್ಲ.
ಹ್ಞೂ ಯಾಕೆ ಮಾಡೋಕ್ಕಾಗಲ್ಲ ಅಂತ ಕೇಳ್ಬೇಕು ಅದನ್ನೇ. ಯಾಕೆ ಹಂಗೆ ಹೋಯ್ತಾ ಇಲ್ಲ ಅಂತ ಕೇಳು. ಕೇಳು ಯಾಕೆ ಹಂಗೆ ಹೋಯ್ತಾ. ಏ ಯಾರಿಗಾರ ಬುಲ್ಡ ಮೇಲೆ ಎಗರಿಸ್ಬಿಟ್ಟು ಆಮೇಲೆ ಸುಮ್ಮನೆ ಇರೋ ಬೈಕಲ್ಲಿ ಹೋಗೋರ್ಗೆ.
ರೀ ಇವಾಗ ನೋಡು, ಮೇಲ್ಗಡೆ ಹೋಯ್ತದ ಅಷ್ಟೇ.
ಹ್ಞೂ
ನೋಡಿಲಿ ನಾನು
ಹ್ಞೂ ಬಿಡು ಕೈನ, ಬಿಟ್ಬಿಟ್ಟು ಆರ್ಸು ಬಿಡು. ಅಯ್ಯೋ ಅಯ್ಯೋ ಬೀಳ್ತು, ಬಿದ್ದರೆ ಏನಾಗಲ್ಲ ಬಿಡು, ಪ್ಲಾಸ್ಟಿಕ್ ಅದು.
ನೋಡು.
ಅಯ್ಯೋ ಎಲ್ಲನೆಲ್ಲ ಗುದ್ಗತೈತೆ. ಏನು ಖುಷಿ ಆಯ್ತಾ?
ಹ್ಞೂ
ಖುಷಿ ಆಯ್ತಾ? ಆಯ್ತೇನಪ್ಪ?
ಹ್ಞೂ ಆಯ್ತು.
ಇರೋ ಬಿತ್ತು ಹೋಗು.
ಹೊಡ್ಕೊಂಡೆ ಬೀಳೋದು.
ಹಂಗಾಯ್ತಮ್ಮ ರಾಖಿ ಮಣ್ಣಿಂದು ಚೆನ್ನಾಯ್ತಾ?
ಚೆನ್ನಾಗೈತೆ ಚೆನ್ನಾಗೈತೆ. ಹ್ಞೂ
ರಾಖಿ ಎಲ್ಲ ರೆಡಿ ಇದ್ದಾವೆ. ಒಂದಷ್ಟು ಹೊರಗಡೆ ತಂದಿದ್ದೆ ಇದನ್ನು, ಹಾಂ ಫೋಟೋ ಶೂಟ್ ಮಾಡೋಣ ಅಂತ. ಇನ್ನೊಂದಷ್ಟು ಇದ್ದಾವೆ. ಮತ್ತು ಇಲ್ಲಿ ನೋಡಿ ಗಿಡದ ಮೇಲೆ ಹಾಕ್ಬಿಟ್ಟು ಫೋಟೋ ಶೂಟ್ ಮಾಡ್ತಾಯಿದ್ದೀನಿ.
ಅಂದರೆ ಹಿಂಗೆ ಬರಬೇಕು, ಆಮೇಲೆ ರೈಟಿಗೆ ಬರಬೇಕು ಅಂದರೆ ಹಿಂಗೆ ಆಗ್ಬೇಕು, ಅವಾಗ ಹೋಯ್ತದೆ.
ಹ್ಞೂ ಆಯ್ತಪ್ಪ ಆಯ್ತಪ್ಪ ಸಾಕು.
ಗೊತ್ತಾಯ್ತು ಇವಾಗ.
ನೋಡಿ ಇದು ತ್ರಿಶೂಲದ್ದು, ಇದು ಗ್ರೇ ಕಲರ್ ಇದೆ, ಅಂದರೆ ಸಿಲ್ವರ್ ಕಲರು. ಮತ್ತು ಇನ್ನೊಂದು ಗೋಲ್ಡ್ ಕಲರ್ ಇದೆ. ಇದು ನೋಡಿ ಗೋಲ್ಡ್ ಕಲರ್ದು ತ್ರಿಶೂಲ. ಇದ್ದೀನಾ? ಬಾಯ್
ಬಾಯ್.
ತಿಕ್ಲು ಮರಿ ಮಾ ಹ್ಞೂ ಮುತ್ಕೊಡಮ್ಮ ಒಂದು.
ಯಾರು? ಹ್ಞೂ ಹ್ಞೂ
ಏ ಹಾಂ ಇವತ್ತು ಕೊಡೋಕೆ ಮೂಡಿಲ್ಲ ಇವಾಗ. ಯಾಕೆ ನಿಂದು ಫಸ್ಟೇ ಕೊಟ್ಬಿಟ್ಟಿದ್ದೀನಲ್ಲ ನಾ, ನಿಂದು ಏರೋಪ್ಲೇನ್ ಐಟಮ್ ಫಸ್ಟೇ ಕೊಟ್ಬಿಟ್ಟಿದ್ದೀನಲ್ಲ, ಇವಾಗ ಕೊಡೋಕೆ ಮೂಡಿಲ್ಲ. ಅದೇ ಏರೋಪ್ಲೇನ್ ಇಲ್ಲಿ ನೋಡಿಲ್ಲ, ಅದೇ ಕೇಳಿಲಿ, ಅದೇ ಏರೋಪ್ಲೇನ್ ಐಟಮ್ ಕೊಟ್ಟಿಲ್ಲ ಅಂದಿದ್ರೆ ಮಮ್ಮಿ ಕೊಡು ಕೊಡು ಅಂತ ಮುತ್ತು ಕೊಡ್ತಾ ಇದ್ದೆ.
ಬಿಡು, ಯಾರೋ ಬರ್ತಾರೆ ಬಿಡು.
ಅವತ್ತು ಫೋನ್ ಕೊಡ್ಸೋಕೆ ಮುಂಚೆ ಕೊಟ್ಟಲ್ಲ ಹಂಗೆ ಅಲ್ವಾ? ಹ್ಞೂ ಸರಿ ಬಿಡು, ಬಾಯ್, ಮಾತಾಡಬೇಡ, ಹೋಗು, ಬಾಯ್ ಬಾಯ್, ಹೋಗು ಹೋಗಿ ಬಾಯ್.
ಬಾಯ್.
ಆಯಿತು ಬಾಯ್ ಬಾಯ್. ಬಾಯ್ಲಿ ಪೂರ್ವಿ, ಬಾ ಈ ಕಡೆ ಬಾ.
ಹ್ಞೂ ಹೌದಾ?
ಮಮ್ಮಿ ಬೇಡ.
ಒಂದು
ನಾನು
ಏಯ್ ಕಚ್ಚಿಟ್ಬಿಡತ್ತಲ್ಲ. ಏಯ್ ಬೇಡ ಬೇಡ, ಕಚ್ಚಬೇಡ.
ಕಚ್ಚಿಬಿಟ್ಟು ಚರ್ಮ ಯಾವ ಬಿಡ್ತೀನಿ
ಚಿನ್ನು ಮರಿ, ಚಿನ್ನು ಬರೀ ಚಿಕನ್ ತಿನ್ನಲ್ಲ ನೀನು, ಚರ್ಮ ಎಳಿಯಕ್ಕೆ ಹೆಂಗ್ ಬತ್ತೀಯ?
ಅಲ್ಲೈತಲ್ಲ.
ಅಲ್ಲೈತೆ, ಚಿಕನ್ ತಿನ್ನಲ್ಲ ಅಂದ್ಮೇಲೆ ಮಾಂಸ ತಿಂತಾರ? ಮನುಷ್ಯನ ಮಾಂಸ ತಿಂತಾರ? ತೂ
ಎಳ್ದು ಬಿಟ್ಟು ಉಗ್ದು ಬಿಡ್ತೀನಿ.
ಎಳ್ಬಿಟ್ಟು ಹೋಗ್ಬಿಡ್ತಾರ. ಹಂಗ ನಾನು ಹೇಳ್ಬಿಟ್ಟು ಹೋಗ್ಬಿಡ್ತೀನಿ.
ಅಲ್ಲ, ಅಲ್ಲಿ ಮಾರ್ಕ್ ಬಂದ್ಬಿಡ್ತದೆ.
ನೀನ್ ಹೆಂಗ್ ಕಚ್ಚಬಿಟ್ಟೆ ಹೇಳು? ನಂಗೂ ಅಲ್ಮಾರ್ಗ್ ಬರ್ತೈತಿ. ಈ ನೋಡು ಅಲ್ಲಿ ಹೆಂಗೈತೆ, ಹಂಗ ಕಚ್ಚಾಕ್ಬಿಡ್ತೀನಿ.
ನಂದಲ್ಲ ನೋಡು.
ಹೆಂಗೈತೆ, ಎಲ್ಲೆಲ್ಲ ಚಟ್ ಚಟ್ಟೆ ಗುಟ್ಬಿಟ್ಟೈತೆ ನೋಡು. ಏನು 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 ಹತ್ರ ಬಂದು ಈ ಏನು ನಮ್ಮ ಒಂದೊಂದ್ಸರಿ ನನಗೋಸ್ಕರ ಈ ಏನು, ಏ ಒಂದೊಂದ್ಸರಿ ಈ ಏನು ಪ್ಲೀಸ್.
ನೀನೇನು ನೀನೇನು
ಹ್ಮ್ ಏ ಫೋಕಸ್ ಮಾಡ್ತಾ ಇದೀನಿ ವಿಡಿಯೋಗೆ. ಈ ಗೊತ್ತಾಗ್ಬಿಡ್ತು. ಪೂರ್ವಿ ಏನಾಯ್ತು?
ಏನಿಲ್ಲ,
ಫೋನು ಹೆಂಗು ನಿನ್ನ ಹತ್ರ ಬದುಕಲ್ವಲ್ಲ ಬಿಡು, ಫೋನ್ ತಗೊಂಡ್ ಹೋಗ್ತೀನಿ.
ತಗೊಳೋದು ಬೇಡ, ನಾನೇ ಮಾಡ್ಕೊಂಬ.
ಮತ್ತೆ ಇನ್ನೇನು ಮೂರ್ ದಿನಕ್ಕೆ ಆ ಫೋನ್ ಕಿತ್ತಾಕಿದೆಯಲ್ಲ, ಇನ್ನೇನು ಅದೇನು ಆಟ ಸಾಮಾನು ಕೆಟ್ಟೋಯ್ತು?
ಏ ಏನು ಎಲ್ಲ ಕಿತ್ತಾಕ್ಬಿಡ್ತ, ಫೋನ್ ಪೂರ್ತಿ ಹೊಡೆದಾಕ್ಬಿಟ್ಟ.
ಮತ್ತೆ ಫೋ ಅಲ್ಲ, ಫೋನ್ ಹೊಡ್ದಾಕದ್ರೇನು ಸ್ವಿಚ್ ಆಫ್ ಆಗೋ ಥರ ಲೆವೆಲ್ಲಿಗೆ ರಿಪೇರಿ ಮಾಡೋದಂದ್ರೇನು? ಆ ರಿಪೇರಿ ಮಾಡೋದಿದ್ರೆ ಆ ಫೋನ್ನೇ ಮಾಡ್ತಾರ?
ಹಾಂ,
ಹ್ಞೂ ಮಮ್ಮಿ ಜೊತೆ ಮಾತಾಡಕ್ಕೆ ತಾನೇ ಫೋನ್ ಕೊಡ್ಸಿರೋದು, ನೀನು ಅದನ್ನ ಹಾಳು ಮಾಡಿಟ್ರೆ
ಅಯ್ಯೋ ನೀ ನಾನೇ ನೀನು ಹ್ಞೂ ಹಾಳು ಮಾಡಿಟ್ಟಿದ್ದೀನ.
ಇನ್ನೇ ಸೊ ಸ್ವಿಚ್ ಆಫ್ ಬರ್ತೈತಲ್ಲ ಫೋನ್ ಮಾಡಿದ್ರೆ, ಇನ್ನೇನು ಅನ್ಕೋಬೇಕು ನಾನು? ಬೇರೆ ಮೇಲೆ ಡೌಟ್ ಬರಬೇಕು, ಮಗು ಫೋನ್ ಯಾರೋ ಕಿತ್ಕೊಂಡ್ಬಿಟ್ಟವ್ರೆ ಅಂತ. ಹಾಂ, ನೀನು ಮಾಡಿರೋ ಕೆಲಸ ಅಂಥದ್ದೇ ಐತೆ.
ಹ್ಞೂ
ಹ್ಞೂ ಈ ಮುತ್ಕೊಡಮ್ಮ ಒಂದು. ಹ್ಞೂ ಅಯ್ಯೋ, ನಾನು ಮುತ್ಕೊಡ್ತೀನಿ. ಹ್ಞೂ ಸರಿ, ಬಾಯ್.
ಸರಿ ಬಾಯ್.
ಹೋಯ್ತೀಯಾ ಹೋಯ್ತೀಯಾ?
ಅಯ್ಯೋ ಈ ಕಾಲು ಇವಾಗ ಕಾಲಿಗೆ ಚುಚ್ಚಿಸ್ಕೊಂಡಿರೋ ಕಲ್ಗಳೆಲ್ಲ ಸಾಕು ಇಲ್ಲಿ.
ಹ್ಞೂ ಎಲ್ಲಪ್ಪ ಕಾಲು ಚುಚ್ಚು ಬಿಡ್ತದೆ. ಬರೀ ಕಾಲಲ್ಲಿ ನಡಿಬೇಕಂತೆ, ಆರೋಗ್ಯಕ್ಕೆ ಒಳ್ಳೇದಂತೆ, ನಿಂಗೆ ಗೊತ್ತಿಲ್ವಾ?
ಹ್ಞೂ
ಹೋಗು, ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬರಕು
ಅಯ್ಯೋ ಚುಚ್ತಾವ ಕಲ್ಗಳು.
ಹೋಗು. ಈ ಕಲ್ಲು ಚುಚ್ಚಬೇಕಣಪ್ಪ, ಆರೋಗ್ಯಕ್ಕೆ ಒಳ್ಳೇದಂತೆ. ಕಾಲಿಗೆ ಚುಚ್ಚಿದ್ರೆ ರಕ್ತ ಚಲನೆ ಚೆನ್ನಾಗಾಗುತ್ತಂತೆ ಪಾದದೊಳಗಡೆ.
ಹೌದಂತೆ.
ನಿಂಗೆ ಗೊತ್ತಿಲ್ವಾ?
ಹ್ಞೂ ಚುಚ್ಚಿದ್ರೆ ರಕ್ತ ಇನ್ನೂ ವೇಸ್ಟ್ ಆಯ್ತದೆ.
ಹ್ಞೂ, ವೇಸ್ಟ್ ಅಲ್ಲಪ್ಪ.
ಹ್ಞೂ
ಚುಚ್ಚೋದು ಅಂದ್ರೆ ಪೂರ್ತಿ ಹೋಗಿ ಹಿಂಗ್ ಚುಚ್ಕೊಳ್ಳೋದಲ್ಲ, ರಕ್ತ ಬರೋ ಥರ.
ಹಾಂ ಹಾಂ ಹಾಂ
ನಿಮ್ಮ ಮಿಸ್ನ ಕೇಳು, ಬರೀ ಕಾಲಲ್ಲಿ ಯಾಕೆ ನಡಿಬೇಕು ಅಂತ. ನಿಮ್ಮ ಮಿಸ್ಸು ಆನ್ಸರ್ ಮಾಡ್ತಾರೆ. ಕೇಳ್ತ್ಯಾ ಈ ಕ್ವಶನ್?
ಆಯ್ತು.
ಕೇಳ್ತ್ಯಾ? ನಿಮ್ಮ ಮಿಸ್ನ ಕೇಳಬೇಕು, ಮರೀದೆ ಕೇಳು.
ಹ್ಞೂ
ಬರೀ ಕಾಲಲ್ಲಿ ನಡೀರಿ ಅಂತ ಹೇಳ್ತಾರಲ್ವಾ, ಏನಕ್ಕೆ ನಡಿಬೇಕು ನಾವು ಅಂತ ಕೇಳು.
ಹಾಂ ಹಾಂ ಇಲ್ಲಿ ರಫ್ ಹೆಂಗೆ ರಫ್ ಆಗಿ ಹೋಗಿದೆ ಕಲ್ಲುಗಳು.
ಹಾಂ, ಮತ್ತು ನನ್ನ ಮಾತು ಸುಳ್ಳ ನಿಜನ ಅಂತ ಅವಾಗ ಗೊತ್ತಾಗುತ್ತೆ. ಏನೋ ತುಳ್ದಿದ್ಯಾ, ಕಾಲು ತೊಳ್ಕೊ ಹೋಗಿ.
ಹ್ಞೂ
ಇದೇನೋ ಹಣ್ಣು ಮರದಿಂದ ಬಿದ್ದಿರೋದು.
ಇಲ್ಲೊಬ್ಬರು ರೆಡ್ ಕಲರ್ ಡ್ರೆಸ್ ಹಾಕೊಂಡು ಹೋಗ್ತಿದ್ದಾರಲ್ಲ, ಆ್ಯಕ್ಚುಲಿ ಅವರು ನಾನು ಅಪಾರ್ಟ್ಮೆಂಟಲ್ಲಿ ಇರೋವಾಗ ಅವರು ಡಿ ಬ್ಲಾಕಲ್ಲಿ ಇದ್ದೋ ಅಂಥವ್ರು. ಸೊ ಇವರು ಅಮೇರಿಕಾದವರು ಸ್ವತಃ. ಬಟ್ ನಾನು ಗಾಡಿ ತಗೊಳ್ಳೋವಾಗ ನನಗೆ ಐದು ಸಾವಿರ ರೂಪಾಯಿ ಹೆಲ್ಪ್ ಮಾಡಿದರು. ಸೊ ಇವಾಗ ಕೂಡ ನನಗೆ ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋದರು.
ಅನ್ಕೋತಾ ಇದೆ ಇವತ್ತು ಒಂದು ಸಾವಿರ ರೂಪಾಯಿ ಖರ್ಚಾಯ್ತಲ್ಲ, ಏನಪ್ಪ ಮಾಡೋದು ಅಂತ. ಅದು ನೋಡಿ ರಿಟರ್ನ್ ಬಂತು.
ರಾಖಿ ಎಲ್ಲನೂ ರೆಡಿ ಇದೆ. ಸೊ ಯಾರಾದರೂ ಆರ್ಡ್ರ್ ಮಾಡೋದಿದ್ದರೆ ಮಾಡ್ಬೋದು. ಸೊ ಎಲ್ಲ ರಾಖಿದು ರೇಟು ಮೆನ್ಷನ್ ಮಾಡ್ತೀನಿ ನಾನು. ಮತ್ತು ತ್ರಿಶೂಲದು ಎರಡು ಕಲರಲ್ಲಿದೆ, ಒಂದು ಸಿಲ್ವರ್ ಕಲರು ಮತ್ತು ಇನ್ನೊಂದು ಗೋಲ್ಡ್ ಕಲರಲ್ಲಿದೆ. ಇದೆಲ್ಲ ಒನ್ ಟ್ವೆಂಟಿ ರುಪೀಸಸ್. ಇದು ಇದು ಮಾತ್ರ ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ಮತ್ತು ಈ ಥರ ಫ್ಲವರ್ ಡಿಸೈನ್ ಇದೆ, ಇದು ಸೆವೆಂಟಿ ರುಪೀಸ್ ಆಗುತ್ತೆ. ಮತ್ತು ಇದೆಲ್ಲ ಹಂಡ್ರೆಡ್ ರುಪೀಸು. ಮತ್ತು ಇದರಲ್ಲಿ ಕೆಲವೊಂದು ಲೋಟಸ್ ಇದೆ ನೋಡಿ, ಇದು ಫಿಫ್ಟಿ ರುಪೀಸ್ ಆಗುತ್ತೆ. ಮತ್ತು ಬುದ್ಧ ಇದೆ, ಬುದ್ಧ ಏಯ್ಟಿ ರುಪೀಸ್ ಆಗುತ್ತೆ. ಇದಿನ್ನೂ ಪ್ಯಾಕಿಂಗ್ ಮಾಡಿಲ್ಲ. ಇದರಲ್ಲಿ ಇನ್ನೂ ಕಲರ್ಸ್ ಕಲರ್ಸ್ ಇದೆ. ಅಲ್ಲಿ ಕಥಕಳಿನೂ ಇದೆ, ಫಿಫ್ಟಿ ರುಪೀಸ್ ಆಗುತ್ತೆ. ಕಾಮಗಾರಿ ಪ್ರಗತಿಯಲ್ಲಿದೆ, ಒಂದು ಅಷ್ಟು ಹಂಗೆ ಇಟ್ಟಿದ್ದೀನಿ.
ಬೆಳಗ್ಗೆಯಿಂದ ಓಡಾಡಿ ಸಾಕಾಗಿ ಬಂದಿದ್ದೀನಿ. ಬಟ್ ಬೆಡ್ ಮೇಲೆಲ್ಲ ಗುಡ್ಡೆ ಹಾಕೊಂಡಿದ್ದೀನಿ, ಮಲ್ಕೊಂಡಿರೋವಾಗೆಲ್ಲ ಮಾಡೋಣ ಅಂತ. ಸ್ವಲ್ಪ ಆರ್ಡರ್ಸ್ ಇದೆ, ಮ ಕಂಪ್ಲೀಟ್ ಮಾಡ್ಬೇಕು ನಾನು. ಯಾಕಂದರೆ ರಾಖಿ ಬೇಗ ತಲುಪ್ತಾ ಇಲ್ಲ ಯಾಕೋ ಈ ನಡುವೆ ವೆದರು ಇದಾಗಿರೋದ್ರಿಂದ. ಗಾಯ ಸ್ವಲ್ಪ ವಾಸಿ ಬಂದಿದೆ ಇವಾಗ. ಸೊ ಎಷ್ಟೋ ಬೆಟರ್ ಆಗಿದೆ. ಇನ್ನೂ ಒಂದಷ್ಟು ದಿನ ಔಷಧಿ ಯೂಸ್ ಮಾಡಬೇಕು. ಸ್ವಲ್ಪ ಅದು ಕಾಸ್ಟ್ಲಿ ಇದೆ. ನನ್ನ ಮಗನ ಜೊತೆ ಇವತ್ತು ಖುಷಿಯಾದ ಕ್ಷಣಗಳನ್ನ ಕಳೆದೆ. ಸೊ ನಗೋದ್ರಿಂದ ಲೈಫಲ್ಲಿ ತುಂಬ ಪಾಸಿಟಿವ್ ವೈಬ್ಸು ಸಿಗುತ್ತಂತೆ. ಸೊ ಏನೋ ಗೊತ್ತಿಲ್ಲ, ಇವತ್ತು ದಿನ ಚೆನ್ನಾಗಿತ್ತು ಅವನಿಂದ. ಎಷ್ಟೇ ಕಷ್ಟ ಇರಲಿ ಲೈಫಲ್ಲಿ, ಒಂದು ಸಣ್ಣ ನಗು ಇರಲಿ ನಿಮ್ಮ ಫೇಸಲ್ಲಿ. ಆಗಾಗ ಇಂಥ ಕವನಗಳನ್ನ ಹೇಳ್ತಾ ಇರ್ತೀನಿ. ಬಟ್ ಇವತ್ತರು ಹೇಳಿರಲಿಲ್ಲ, ಬರಿತಾ ಇದ್ದೆ ಫಸ್ಟೆಲ್ಲ ಪಿ ಯು ಸಿಲಿ. ಬಟ್ ಏನೋ ಇವಾಗ ಹೇಳ್ಬೇಕು ಅಂತ ಒಂದು ಒಂದೇ ಒಂದು ಲೈನ್ ಹೇಳಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಪಾಸಿಟಿವ್ ಕಮೆಂಟ್ಸ್ಗಳನ್ನ ನೋಡಿ ನೋಡಿ ನನಗೆ ಲೈಫಲ್ಲಿ ಇನ್ನೂ ಚೆನ್ನಾಗಿ ಧೈರ್ಯ ತಗೊಂಡು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಾಕಬೇಕು ಅಂತ ತುಂಬ ಧೈರ್ಯ ಬರ್ತಿದೆ. ಎಲ್ರಿಗೂ ತುಂಬ thanks.